ಹರನೇ ಶಂಕರ ಪಾರ್ವತಿ ವರನೇನು ನೆನೆಯಲಿ
ಪರಮೇ ಶಿವನೇ, ಎಂತಹ ಪರಿಸ್ಥಿತಿ ಸುದೇವ ಬ್ರಾಹ್ಮಣರ ಪಾಲಿಗೆ ಬಂದೊದಗಿತ್ತು. ಕೆಲವು ಸಮಯದ ಹಿಂದೆ ಧರಣಿಯನ್ನು ಅಗೆಯುತ್ತಾ ಇರುವಾಗ ಹಾರೆಬಾಯಿಗೆ ಒಂದು ಸರ್ಪಹಾವು ಸಿಕ್ಕಿದೆ.
ಹ್ಮ್.
ಆ ದೋಷ ನಿವಾರಣೆಗಾಗಿ ಸಂಸ್ಕಾರ ಕ್ರಿಯೆಯನ್ನೆಲ್ಲ ಮಾಡಿದೆ. ಆದರೂ ಸರ್ಪದೋಷ ಬಾಧಿಸಿಯೇ ಬಿಟ್ಟಿತು. ಕುಷ್ಠರೋಗದಿಂದ ನರಳುತ್ತಾ ಇದ್ದೇನೆ, ಬಳಲುತ್ತಾ ಇದ್ದೇನೆ. ನನ್ನ ಈ ದೇಹ ಸ್ಥಿತಿಯನ್ನು ನೋಡುವಾಗ ನನಗೆ ಹೇಸಿಗೆ ಆಗ್ತಾ ಉಂಟು. ಇಂಥ ಬದುಕು ಇನ್ನು ಬೇಕೇ ಸ್ವಾಮಿ? ಈ ಬದುಕಿಗಿಂತ ಎಲ್ಲಿಯಾದರೂ ಹೋಗಿ ಆತ್ಮಹತ್ಯೆ ಮಾಡಿಕೊಳ್ಳೋಣ. ಆತ್ಮಹತ್ಯೆ ಎನ್ನುವುದು ಮಹಾಪಾಪ. ಇದ್ದ ಈ ಜನ್ಮದಲ್ಲಿ ಮಾಡಿದಂತಹ ಪಾಪದಿಂದ ನಾನು ಮುಕ್ತಿ ಹೊಂದಬೇಕಿದ್ರೆ ಅದಕ್ಕೆ
ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನಲ್ ಅನ್ನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಇರುವ ಮಾರ್ಗ ಒಂದೇ, ಪುಣ್ಯ ಸಂಪಾದನೆ. ಊರು ಬೇಡ, ಸಂಸಾರವನ್ನು ತ್ಯಜಿಸಿದೆ ಹೊರಟೆ ಪುಣ್ಯಕ್ಷೇತ್ರ. ಎಷ್ಟೋ ಪುಣ್ಯಕ್ಷೇತ್ರವನ್ನು ಸಂದರ್ಶಿಸಿ ಈ ಊರಿಗೆ ಬಂದೆ, ಊರಿನ ಪರಿಚಯ ಇಲ್ಲ.
ಹಾ. ಹ್ಮ್.
ಇದು ಯಾವ ಸ್ವಾಮಿ?
ಇದುವೇ ಕೊಲ್ಲೂರು,
ಮುಂದೆ ಹೋದ್ರೆ ಮತ್ತು ಮುಂದೆ ಹೋದ್ರೆ ಇದೆಂತ ಕೊಂದು ಅಣಸಿಡುವುದ ಅಣಸಿಟ್ಟು ಕೊಲ್ಲುವುದ?
ಇಡೂರು, ಮಧುರೆ. ಇದೊಂದು ಪುಣ್ಯಕ್ಷೇತ್ರ
ಹಾ ಹಾ ಅಲ್ಲಿ ನದಿಯೊಂದು ಆ ನದಿಯಲ್ಲಿ ಸ್ನಾನವನ್ನು ಪೂರೈಸಿ ತಾಯಿಯನ್ನು ಪೂಜಿಸಬೇಕು.
ಸೌಪರ್ಣಿಕ ಅಂತ.
ಅಮ್ಮ ಶಂಕರಿ,
ಕರುಣಾರಸ ಪರಿಪೂರ್ಣ ಕರುಣಾರಸ ಪರಿಪೂರ್ಣ.
ನೀನೆ ನೀನೆ ವಾರಿಜಾಕ್ಷಿ ವಿಹಾರೆ ನೀನೆ ಕೊಲ್ಲೂರ ನಿವಾಸಿ. ಘನ ಗಂಭೀರ ನೀನೆ ನೀನೆ ವಾರಿಜಾಕ್ಷಿ ವಿಹಾರೆ ನೀನೆ ಕೊಲ್ಲೂರ ನಿವಾಸಿ. ಮೂಕಾಂಬಿಕೆ
ಭಕ್ತರಿಗೆ ಬಂದಂತಹ ಹೊಣೆಯನ್ನು ಕ್ಷಣ ಮಾತ್ರದಲ್ಲಿ ದೂರ ಮಾಡುವವಳು ನೀನು. ಆ ಮಕ್ಕಳಲ್ಲಿ ನಾನು ಒಬ್ಬ ತಾಯಿ. ಈ ನಿನ್ನ ಭಕ್ತರ ಕಷ್ಟವನ್ನು ನೋಡು. ರೋಗದಿಂದ ನರಳುತ್ತಾ ಇದ್ದೇನೆ. ರೋಗವನ್ನು ದೂರೀಕರಿಸಿ ಉದ್ಧರಿಸುತ್ತಾಯಿ. ಆ ಕತ್ತಲಾಗಿ ಹೋಯಿತು ಸ್ವಾಮಿ.
ಹ್ಮ್
ಇನ್ನು ಈ ರಾತ್ರಿ ಎಲ್ಲಿಗೆ ಹೋಗಲಿ?
ಹ್ಮ್
ಎಲ್ಲಿಗೂ ಹೋಗುವುದಿಲ್ಲ. ನಿರಶನ ಕೈಗೊಳ್ತೇನೆ ಇವತ್ತಿಂದಲೇ.
ಹಾ.
ಈ ಕ್ಷೇತ್ರದಲ್ಲೇ ಉಳಿದು ಬೆಳಗಾದ ಮೇಲೆ ಮತ್ತೊಂದು ಕ್ಷೇತ್ರವನ್ನು ಸೇರಿಕೊಳ್ತೇನೆ. ಅಮ್ಮ ತಾಯೇ ನೀನೇ.
ಗಿರಿಜೆಯ ನರ್ತಿಸಿ ನಿರಸನ ಕೈಗೊಂಡು ಹೊರಗಿರಿ ಸ್ವಪ್ನದೊಳು ಸ್ವಪ್ನದೊಳು ಗಿರಿಜೆ ಕಾಣಿಸಿಕೊಂಡಳು. ಗಿರಿಜೆ ಕಾಣಿಸಿಕೊಂಡಳು ಸ್ವಪ್ನದಿ, ಗಿರಿಜೆ ಕಾಣಿಸಿಕೊಂಡಳು. ಗಿರಿಜೆ ಕಾಣಿಸಿಕೊಂಡು ತೆರಳು ಮಂದಾರ್ತಿಗೆ, ಗಿರಿಜೆ ಕಾಣಿಸಿಕೊಂಡು ತೆರಳು ಮಂದಾರ್ತಿಗೆ, ವರ ಸುಬ್ರಹ್ಮಣ್ಯನಿಗ ವರ ಸುಬ್ರಹ್ಮಣ್ಯನಿಗ.
ಮಗನೇ ಸುದೇವ, ಕುಷ್ಠವ್ಯಾಧಿಯಿಂದ ಬಳಲುತ್ತಾ ಬಳಲುತ್ತಾ ಕೊಲ್ಲೂರು ಕ್ಷೇತ್ರಕ್ಕೆ ಬಂದೆ ಮಗನೇ. ಕುಷ್ಠವ್ಯಾಧಿಯು ಪರಿಹರಿಸುವ ಶಕ್ತಿ ನನ್ನಲ್ಲಿದ್ದರೂ ಕೂಡ ಕ್ಷೇತ್ರ ಇದಲ್ಲ ಮಗನೇ. ದಕ್ಷಿಣಾಭಿಮುಖವಾಗಿ ಹೋಗು, ಅಲ್ಲಿ ಮಂದಾರ್ತಿ ಎಂಬ ಪುಣ್ಯ ಕ್ಷೇತ್ರ ಸಿಗುತ್ತದೆ. ಅಲ್ಲಿ ಹೋಗಿ ನೀನು ಮಾಡಬೇಕಾದ ಕಾರ್ಯ ಏನು ಬಲ್ಲೆಯ?
ಸರಸಿಯೊಳಗೆ ಸ್ನಾನ ವಿರಗಿಸಿ ಗುಗನು, ಸರಸಿಯೊಳಗೆ ಸ್ನಾನ ವಿರಗಿಸಿ ಗುಗನನು, ನೆರೆ ಭಕ್ತಿಯೊಳು ಪೂಜಿಸು ಗುಗನನು, ನೆರೆ ಭಕ್ತಿಯೊಳು ಪೂಜಿಸು. ಗುರುತರ ವ್ಯಾಧಿಯು ಪರಿಹಾರ ತಪ್ಪೊಳು, ಗುರುತರ ವ್ಯಾಧಿಯು ಪರಿಹಾರ ತಪ್ಪೊಳು, ತೆರಳು ನೀ ತೆರಳು ನೀ ತೆರಳು ದೂರ ಎಂದು.
ಮಗನೇ ಸುದೇವ, ಮಂದಾರ್ತಿಗೆ ಹೋಗಿ ಅಲ್ಲಿ ನಾಗತೀರ್ಥದಲ್ಲಿ ಸ್ನಾನವನ್ನು ಮಾಡಿ ಏಕಾಗ್ರ ಭಾವದಿಂದ ನೀನು ಸುಬ್ರಹ್ಮಣ್ಯನ ಧ್ಯಾನಿಸಿದಂತಾದ್ರೆ ನಿನಗೆ ಬಂದ ಕುಷ್ಠರೋಗ ಗುಣಮುಖವಾಗುತ್ತದೆ ಮಗನೇ. ಹೋಗು ಮಗನೇ ಮಂದಾರ್ತಿಗೆ, ಹೋಗು ಮಗನೇ ಮಂದಾರ್ತಿಗೆ, ಹೋಗು
ಏನು ಆಶ್ಚರ್ಯ ಸ್ವಾಮಿ, ಒಳ್ಳೆ ನಿದ್ರೆ ಬಂದಿತ್ತು. ನಾಲ್ಕನೇ ಜಾವದಲ್ಲಿ ಒಂದು ಸ್ವಪ್ನ ಬಿತ್ತು.
ಹ
ಕನಸಲ್ಲಿ ಕಂಡದ್ದು ಯಾರನ್ನು ಯಾರನ್ನು ಇಲ್ಲಿಯವರೆಗೆ ನನ್ನ ಮನ ಮಂದಿರದಲ್ಲಿಟ್ಟು ಪೂಜಿಸ್ತಾ ಇದ್ದೇನೆ.
ಹ
ಆ ತಾಯಿ ಮೂಕಾಂಬಿಕೆ ಬಂದು ಹೇಳಿದ ಮಾತು, ಮಗು ಸುದೇವ, ನಿನ್ನ ವ್ಯಾಧಿ ಗುಣ ಆಗುವುದಕ್ಕೆ ಕ್ಷೇತ್ರ ಇದಲ್ಲ, ದಕ್ಷಿಣಾಭಿಮುಖವಾಗಿ ಹೋಗು, ಮಂದಾರ್ತಿ ಅನ್ನೋ ಕ್ಷೇತ್ರ ಸಿಗ್ತದೆ.
ಹ್ಮ್ ಹ್ಮ್
ಅಲ್ಲಿ ನಾಗತೀರ್ಥದಲ್ಲಿ ನಿಂತು ಸುಬ್ರಹ್ಮಣ್ಯ ಸ್ವಾಮಿಯನ್ನು ಭಕ್ತಿಯಿಂದ ಪೂಜಿಸು, ವ್ಯಾಧಿ ಗುಣ ಆಗ್ತದೆ.
ಹ
ಇದೆಲ್ಲ ತಾಯಿಯ ಸಂಕಲ್ಪ ಅನ್ನೋದು ಈಗ ಅರ್ಥ ಆಯಿತು.
ಹೌದು
ಅಲ್ಲ, ತಾಯಿಯೇನೋ ಸುಲಭದಲ್ಲಿ ಹೇಳಿ ಹೋದ್ರು.
ಹೌದು.
ಈಗ ನನಗೆ ದಾರಿ ಗೊತ್ತು ಬೇಕಲ್ಲ, ದಾರಿ ಗೊತ್ತಿಲ್ಲ ಸ್ವಾಮಿ.
ದಾರಿ ಗೊತ್ತಿಲ್ವಾ? ನಾನಿದ್ದೇವಲ್ಲ.
ಒಂದೇ ದಾರಿ ತೋರಿಸಿ.
ಕೊಲ್ಲೂರಿನಿಂದ ಯಡೂರು, ಅಣುವೆ, ನೇರಳಕಟ್ಟೆ, ಅಂಪಾರು, ಶಂಕರನಾರಾಯಣ, ಹಾಲಾಡಿ, ಗೋಳಿಯಂಗಡಿ, ಅಲ್ಲಿಂದ ಬಲಕ್ಕೆ ಹಿರಿಯಾಣ, ಆವರ್ಸ, ವಂಡಾರು, ಶಿರೂರು ಮಾರ್ಕೆಟ್, ಅಲ್ಲಿಂದ ಮತ್ತೆ ಎಡಕ್ಕೆ, ಮೈಲ್ಕೋವಿಂದ ಮಾತುಬಾಯಿ, ಸುಗ್ಗಿಕಟ್ಟೆ ಸಿಗ್ತದೆ.
ಹಾ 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 ಹಾ.
ಅಲ್ಲಿಂದ ಬಲಕ್ಕೆ ಹೊರಟು ಮಂದಾರ್ತಿ ಎನ್ನುವಂತಹ ಪುಣ್ಯಕ್ಷೇತ್ರಕ್ಕೆ ಬರ್ತದೆ.
ಧನ್ಯವಾದ ಸ್ವಾಮಿ, ಧನ್ಯವಾದ.
ತೆರಳಿದನು ಮಂದಾರ್ತಿಗಾಗಕ್ಕೆ ಭಾವಭಕ್ತಿಯ ನಾಗತೀರ್ಥದಿ
ಮಂದಾರ್ತಿಗೆ ಬಂದೆ, ನಾಗತೀರ್ಥದಲ್ಲಿ ಮಿಂದೆ. ಏನೋ ಒಂದು ರೀತಿಯ ಶಕ್ತಿ ಚೈತನ್ಯ ಶರೀರದಲ್ಲಿ ಮೂಡುತ್ತಾ ಬಂತು. ಎಲ್ಲಾ ತೀರ್ಥದ್ದು ಮಹಿಮೆ. ಇನ್ನು ಗುಹನನ್ನು ನಾನು ಪೂಜಿಸಬೇಕಲ್ಲ.
ಹ್ಮ್
ಅನ್ಯಥಾ ಶರಣಂ ನಾಸ್ತಿ ತಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷಾ ರಕ್ಷಾ ಸುಬ್ರಹ್ಮಣ್ಯ. ಈ ಸರ್ಪದೋಷದಿಂದ ದೂರ ಮಾಡಿ ನನ್ನನ್ನು ಉದ್ಧರಿಸು ತಂದೆ. ಸ್ವಾಮಿ, ಈಗ ರೋಗ ಎಲ್ಲ ವಾಸಿ ಆಯ್ತಲ್ಲ?
ಇಲ್ಲಪ್ಪ, ಅದು ಹಾಗೆ ಉಂಟಲ್ಲ, ವಾಸನೆ ಬರ್ತದೆ.
ಹೌದಾ? ಮತ್ತೆ ನನ್ನ ವಾಸನೆ ನನಗೆ ಬರುವುದಿಲ್ಲಲ್ಲ.
ಅದು ಹಾಗೆ ಅದು
ಹೌದು, ಅವರವರ ವಾಸನೆ ಅವರವರಿಗೆ ಬರ್ತಿದ್ರೆ ಊರು ಉದ್ಧಾರ ಆಗ್ತಿತ್ತು ಅಲ್ಲ.
ಹ್ಮ್
ಮತ್ತು ತಾಯಿ ಹೇಳೋದು ಮಾತು ಸುಳ್ಳಾಯ್ತಾ?
ಹ್ಮ್
ಒಂದು ಮಾತಾಡಿದಾಳೆ, ಭಕ್ತಿಯಿಂದ ಪೂಜಿಸುವ ಮಗನೇ, ನನ್ನ ಭಕ್ತಿಯ ಸ್ವಾಮಿಗೆ ಸಾಕಾಗ್ಲಿಲ್ವ ಏನು?
ಹಾ ಹ್ಮ್
ಇನ್ನು ಭಕ್ತಿಯಿಂದ ಪೂಜಿಸೋದಕ್ಕೆ ಮೈಯಲ್ಲಿ ಶಕ್ತಿ ಇಲ್ಲ ಸ್ವಾಮಿ.
ಹಾ
ಕೊಲ್ಲೂರಿಂದ ಇಲ್ಲಿಯವರೆಗೆ ನಡೆದುಕೊಂಡು ಬಂದು ಶರೀರಕ್ಕೆ ಆಯಾಸ ಆಯಾಸ ಪರಿಹಾರ ಆಗಬೇಕಿದ್ರೆ ಓ ಎತ್ತರವಾದ ನೆಲ್ಲಿ ಮರ, ಈ ನೆಲ್ಲಿ ಮರದಡಿಯಲ್ಲಿ ವಿಶ್ರಾಂತಿ ಪಡೆಯುತ್ತೇನೆ, ಆಮೇಲೆ ಎದ್ದು ಭಕ್ತಿಯಿಂದ ಪೂಜಿಸಿ.
ಹ್ಮ್ ಹ್ಮ್ ಹೌದು. ಹ್ಮ್
ಸ್ವಾಮಿ,
ಹತ್ತಿರದ ಮರದಡಿ
ಈಗ ನೋಡಿ, ಈಗ ನೋಡಿ, ರೋಗ ವಾಸಿಯಾಗಿದೆ ಅಲ್ಲ?
ಏನು ಕಾಣ್ತದೆ?
ಮೊದಲಿನ ಸುದೈವ ನಾನಾಗಿದ್ದೇನೆ.
ಹಾ
ಕಾರಣಿಕ ಕ್ಷೇತ್ರ ಹೌದು ಸ್ವಾಮಿ.
ಹ್ಮ್
ನಾಗತೀರ್ಥದ ಮಹಿಮೆಯನ್ನ ಏನನ್ನೋದು ಈಗ ಅರ್ಥ ಆಯ್ತು ಅಲ್ಲ?
ಹಾ
ಇದೆಲ್ಲ ಹೌದು, ಈಗ ಸರಿಯಾಗಿದ್ದೇನೆ, ಈಗೆಲ್ಲ ನೆನಪಾಗ್ತಾ ಉಂಟು.
ಓ ಮನೆ ಕಡೆ
ಆ ಮನೆ ಬಿಟ್ಟು ಬಂದು ಎಷ್ಟು ಸಮಯ ಕಳೆದೋಯ್ತು.
ನೆನಪೀಗ ಗಂಡ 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 ಗಂಡ
ಹಾ ಹೌದಪ್ಪ, ನನ್ನ ಹೆಂಡತಿಗೆ ಎಷ್ಟು ಗಂಡ ಆಯ್ತೋ ಏನು, ಆ ಎಷ್ಟು ಸಲ ಗಂಡ ಅಂತ ಹೇಳಿ ಆಯ್ತು.
ನೆನಪು ನೆನಪು ಮಾಡೋದು ಮಕ್ಕಳ.
ಮಕ್ಕಳು ದಾರಿ ಕಾಯ್ತಾ ಇರ್ತಾರೆ.
ಹೌದೌದು, ಅಪ್ಪ ಅಪ್ಪ.
ಹಾ ತೋಟಕ್ಕೆ ನೀರು ಬಿಡುವ ಜನ ಇಲ್ಲ, ತೋಟ ಪೂರ್ತಿ ಸುಟ್ಟು ಹೋಯ್ತಾನೆ.
ಹಾ ಹ್ಮ್
ಇನ್ನು ಇಲ್ಲಿ ನಿಲ್ಲುವುದಲ್ಲ, ಮನೆಗೆ ಹೋಗು ಹೋಗು.
ಹಾ ಹೋಗಲ್ವಾ?
ಹೋಗುವುದಿಲ್ಲ ಸ್ವಾಮಿ.
ಯಾಕೆ?
ಯಾರಿಗೆ ಬೇಕು ಈ ಸಂಸಾರ? ಸಂಸಾರಕ್ಕೂ ಸಸಾರಕ್ಕೂ ಒಂದು ಸೊನ್ನೆ ಮಾತ್ರ ವ್ಯತ್ಯಾಸ.
ಹ್ಮ್
ಸಂಸಾರದಿಂದ ಒಂದು ಸೊನ್ನೆ ತೆಗೆದ್ರೆ ಸಸಾರ.
ಹೌದು.
ನಾವು ಜೀವನದಲ್ಲಿ ಗಟ್ಟುಮುಟ್ಟಾಗಿರ್ತೇವೆ, ಒಳ್ಳೆ ಸಂಪಾದನೆ ಮಾಡಿಕೊಂಡು ಬರ್ತೇವೆ ಮನೆಗೆ.
ಹ್ಮ್
ಆವಾಗ ಹೆಂಡತಿ ಇದ್ದಾಳೆ, ಮಕ್ಕಳು ಇರ್ತಾರೆ.
ಹಾ
ಬಂದು ಹೋಗುವ ಬಂಧುಗಳು ಎಷ್ಟು ಮಂದಿ.
ಹೌದು.
ಅವ ಕೈ ಸೋತಿ ಎಲ್ಲಾದ್ರೂ ಹಾಸಿ ಇಡ್ನ ಮತ್ತೆ ಮುಟ್ಟಿ ಮೂಸೋರು ಯಾರು ಇರುವುದಿಲ್ಲ.
ಹ್ಮ್ ಹ್ಮ್
ಅವನ ತಲೆಗೆ ಅವನ ಕೈ ಅಷ್ಟೇ.
ಹೌದು.
ನನ್ನ ಪರಿಸ್ಥಿತಿ ಅಷ್ಟೇ ಆಯ್ತು.
ಹ್ಮ್
ರೋಗದಲ್ಲಿ ನರಳುತ್ತಾ ಇರೋ ಸಮಯದಲ್ಲಿ ಮನೆ ಒಳಗೆ ಹೋಗ್ಲಿಕ್ಕಿಲ್ಲ, ಹೊರಗೆ ಅವಳ ಹೆಂಡತಿಯ ಪತಿ ಯಾವುದೇ ಸ್ಥಿತಿಯಲ್ಲಿದ್ದರೂ ಸತಿಯಾದವಳಿಗೆ ಪತಿ ಅಂದರೆ ಪರದೈವ ಪರದೈವಂತೆ.
ಹಾ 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 ಹಾ
ನನ್ನ ಹೆಂಡತಿಗೆ ಪತಿ ಅಂದರೆ ಪರ್ಕಟ ದೈವ ಆಯ್ತು.
ಯಾಕೆ?
ನಮಗೆ ಅಂಗದಲ್ಲಿ ಊಟಕ್ಕೆ ಆಗ್ತದೆ.
ಹಾ
ಮಾತಾಡಿದ್ದು ಸೌಟಿನ ತಲೆಯಲ್ಲೇ ನನ್ನ ತಲೆಗೆ ಬಿದ್ದಾಯ್ತು.
ಹೌದಾ?
ಹೌದಪ್ಪ, ಮಕ್ಕಳು ಮಾರ್ರೆ ಆ ಬದಿಯಿಂದ ಈ ಬದಿಯಿಂದ ಬಂದು ನೀನು ಅಪ್ಪ ಎಲ್ಲ ಈ ಮನೆಗೆ ಅಪಾಯ ಅಂತ ಗುಡುಮು ಗುಡುಮು ಗುದ್ದು ಸಾಯಲಿಕ್ಕೆ ನಂಗೆ ಹುಟ್ಟಿದ ಮಕ್ಕಳ ಅದು ನಂಗೆ ಹುಟ್ಟಿದ್ದು ಮಾತಿಗೆ ಅಂತ ಮಕ್ಕಳು ಬೇಡ, ಇಂಥ ಹೆಂಡತಿಯೂ ಬೇಡ.
ಓಯ್, ಏನು? ಹಾ ಹಾ
ಮತ್ತೆ ತೋಟವನ್ನು ಹೆಂಡತಿ ಮಕ್ಕಳಿಗೂ ಕೊಡುವುದಿಲ್ಲ, ನನಗೂ ಬೇಡ.
ಹ್ಮ್ ಏನ್ ಈಗ
ರೋಗದಲ್ಲಿ ನರಳುತ್ತಾ ಇರುವ ಸಮಯದಲ್ಲಿ ಒಂದು ಮುಷ್ಟಿ ಅನ್ನ ಹಾಕಿ ಪ್ರೀತಿಯಿಂದ ಎರಡು ಮಾತಾಡಿಸಿದವರು ನಮ್ಮ ಬದಲಿಗಾರ ಮಹೇಶ್ ಕುಮಾರ್.
ಯಾರು? ಹೌದಾ?
ಅವರಿಗೆ ನನ್ನ ತೋಟವನ್ನು ಬರೆದಾಕಿ ಆಯಿತು ಸಂಪೂರ್ಣ ಅವರಿಗೆ.
ಸಂಪೂರ್ಣ ಅವರಿಗೆ? ಅಲ್ಲ ಭಟ್ರೆ, ಆ ದಿವಸ ಅಲ್ಲಿ
ಹೌದು, ದಾರಿ ತೋರಿಸಿಕೊಟ್ಟದ್ದು ನೀವು.
ಮಾರ್ಗ ಹೇಳಿ. ನಾವು ನಮಗೇನಿಲ್ವಾ?
ನಿಮ್ಮನ್ನು ಮರೀಲಿಲ್ಲ, ನಿಮಗೂ ಇಟ್ಟಿದ್ದೇನೆ.
ಏನು
ತೋಟ ಮಾತ್ರ ಅವರ ಹೆಸರಿಗೆ ಬರೆದು ಹಾಕಿದ್ದು. ನನ್ನ ನಾಲ್ಕು ಮಕ್ಕಳನ್ನು ನಿಮ್ಮ ಹೆಸರಿಗೆ ಬರೆದು ಹಾಕಿದ್ದೇನೆ.
ನಿಮ್ಮ ಮಕ್ಕಳ ನಿಮ್ಮನ್ನೇ ನೋಡ್ಲಿಲ್ಲ, ಇನ್ನು ನಮ್ಮ ನೋಡ್ತಾರೆ.
ಯಾರು ನೋಡ್ತಾರೆ ನಮಗೆ?
ಅದೇ ಹೇಗೆ?
ಆ ನಾಲ್ಕು ಮಕ್ಕಳನ್ನು ಸೇರಿಸಿ ಒಂದು ಚಿಕ್ಕ ಮೇಳ ಮಾಡಿ, ಚಿಕ್ಕ ಮೇಳ ಮಾಡಿ ಅಕ್ಕ ಹೊಸ ಬದಿಗೆಲ್ಲ ಕಳಿಸಿಕೊಟ್ಟು ಒಳ್ಳೆ ತಪ್ಪಾಗಿದೆ.
ಚಿಕ್ಕ ಬೇಡ. ಹೌದಾ? ಹೌದಾ?
ಹಾ, ಮತ್ತೆ ಹೆಂಡತಿ ಧರ್ಮ ಪತ್ನಿ, ಅವಳು ಧರ್ಮಕ್ಕೆ ಹೋಗ್ಲಿ ಅಂತ ನಾನೇ ಮನೆಗೆ ಹೋಗುವುದಿಲ್ಲ.
ಹ. ಹ್ಮ್. ಹಾ. ಹಾ.
ಎಲ್ಲಿ ರೋಗವಾಸಿ ಆಯಿತು ಇನ್ನು ಮಂದರ್ತಿ ಬಿಡುವುದೇ ಇಲ್ಲ.
ಹಾ. ಭಟ್ರೆ, ಇಲ್ಲೇ ಇರುದಾ?
ವಾ ಇಲ್ಲಿ
ಮಂದಾರ್ತಿ ಮಾರ್ಗ ತೋರಿಸಿ ದಾರಿನ ನಮ್ಮ ಜನಲ್ಲಿ ಕೊಲ್ಲೂರಮ್ಮ.
ಆ ಕೊಲ್ಲೂರ ಮುಖಾಂಬಿಕೆ ಅವಳನ್ನು ಮರೆಯುವಾಗಿಲ್ಲ.
ಕೋಳಿ ಪೂಜೆ ಬೇಡ.
ಅವಳಿಗೆ ಪೂಜೆ ಆಗ್ಬೇಕು, ಸಮಸ್ಯೆ ಇಲ್ಲ.
ಹಾ. ಹ್ಮ್.
ಮಂದಾರ್ತಿ ಪೂಜೆ ಮುಗಿಸಿ ಕೊಲ್ಲೂರು, ಕೊಲ್ಲೂರು ಪೂಜೆ ಮುಗಿಸಿ ಮಂದಾರ್ತಿ, ಮಂದಾರ್ತಿ ಕೊಲ್ಲೂರು, ಕೊಲ್ಲೂರು ಮಂದಾರ್ತಿ.
ಹಾ. ಮನುಷ್ಯರಿಗೆಲ್ಲ ಆಗುದ ಹೋಗದ ಭಟ್ರೆ, ಕೊಲ್ಲೂರು ಇರುವುದಿಲ್ಲಿ, ಮಂದಾರ್ತಿ ಇರುವುದಿಲ್ಲ.
ಹೌದಲ್ಲ?
ಹ್ಮ್.
ಇದು ಎರಡೂ ದೇವರಿಗೆ ಪೂಜೆ ಇಲ್ಲ, ಎರಡೂ ದೇವರು ಉಪವಾಸವೇ.
ಹ್ಮ್. ಹ್ಮ್.
ನಾನು ಮಧ್ಯದಾರಿ ಇರ್ತೇನೆ.
ಹ್ಮ್.
ಎರಡೂ ದೇವರಿಗೂ ಏಕಕಾಲದಲ್ಲಿ ಪೂಜೆ ಆಗಬೇಕು.
ಹೇಗೆ?
ಅದಕ್ಕೊಂದು ದಾರಿ ಉಂಟು ಸ್ವಾಮಿ.
ಏನು?
ಕೊಲ್ಲೂರ ಮೂಕಾಂಬಿಕೆಯನ್ನು ಮಂದರ್ತಿಯಲ್ಲೇ ಪೂಜಿಸ್ತೇನೆ.
ಹ್ಮ್.
ಯಾವ ರೀತಿಯಿಂದ?
ಯಾವುದು?
ಮರಳಿನಿಂದ ಒಂದು ಲಿಂಗ ಮಾಡುವುದು.
ಹಾ.
ಆ ಲಿಂಗಕ್ಕೆ ಕೊಲ್ಲೂರ ಮೂಕಾಂಬಿಕೆಯನ್ನು ಮಂತ್ರ ಮುಖೇನ ಆವಾಹಿಸುವುದು.
ಹ್ಮ್.
ಲಿಂಗದಲ್ಲಿ ತಾಯಿಯನ್ನು ಕಂಡು ಧನ್ಯನಾಗುವುದು.
ಹಾ.
ಒಂದು ಕಡೆ ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆ ಆದರೆ ಮತ್ತೊಂದು ಕಡೆ ಮಹಾಮಾತೆಯ ಪೂಜೆ ಏಕಕಾಲದಲ್ಲಿ. ಆಮೇಲೆ ನನ್ನ ರೋಗ ಎಲ್ಲಿ ವಾಸಿಯಾಯಿತು?
ಹಾ. ಹ್ಮ್.
ಇದೇ ನೆಲ್ಲಿ ಮರದಡಿಯಲ್ಲಿ ಆ ತಾಯಿಯನ್ನು ತಪಸ್ಸು ಮಾಡುತ್ತಾ ಇನ್ನು ಉಳಿದಂತಹ ಆಯುಷ್ಯವನ್ನು ಮಂದರ್ತಿಯಲ್ಲಿ ತಾಯಿಯ ಭಕ್ತನಾಗಿ ನಾನು ಕಳೆಯುತ್ತೇನೆ.
ಹ್ಮ್. ಹಾ. ಹ್ಮ್.